ಗಂಗೆ ಶಿವನ ತಲೆ ಮೇಲೆ ನಾಗರ ಹಾವಿನ ಸರಮಾಲೆ, ಕೈಯಲ್ಲಿ ತ್ರಿಶೂಲ, ತಲೆಯ ಮೇಲೆ ಚಂದ್ರ ಕುಳಿತಿದ್ದಾನೆ. ಶಿವನ ಎಡಗಣ್ಣು ಚಂದ್ರನನ್ನು ಸೂಚಿಸುತ್ತೆ, ಬಲಗಣ್ಣು ಸೂರ್ಯನನ್ನು ಸೂಚಿಸುತ್ತೆ ಮತ್ತು ಮೂರನೇ ಕಣ್ಣು ಏನನ್ನ ಸೂಚಿಸುತ್ತೆ? ಶಿವನ ಮೈ ಮೇಲೆ ಇರುವ ಎಲ್ಲದಕ್ಕೂ ಪುರಾಣಗಳಲ್ಲಿ ಉತ್ತರ ಹುಡುಕುತ್ತಾ ಹೋದರೆ ತುಂಬ ವಿಷಯಗಳು ತಿಳಿಯುತ್ತಾ ಹೋಗುತ್ತೆ. ಇಷ್ಟೆಲ್ಲ ಪುರಾಣಗಳಲ್ಲಿ ನಾವು ಓದಿ ತಿಳ್ಕೋಬಹುದು. ವೇದಗಳನ್ನು ನಾವು ಯಾಕೆ ತಿಳ್ಕೋಬೇಕು? ವೇದಗಳಲ್ಲಿ ಮತ್ತು ಪುರಾಣಗಳಲ್ಲಿ ಏನಿದೆ? ಇದನ್ನೆಲ್ಲ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗಲೇ ನಿಮಗೆ ಇಂಥ ವಿಡಿಯೋಸ್ ಬೇಗ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ಗಂಗೆ ಶಿವನ ತಲೆ ಮೇಲೆ. ಸ್ನೇಹಿತರೆ, ಪುರಾಣಗಳಲ್ಲಿ ಆಸಕ್ತಿ ಮತ್ತು ತಿಳ್ಕೊಂಡಿರೋರಿಗೆ ಈ ವಿಷಯ ಗೊತ್ತೇ ಇರುತ್ತೆ. ಶಿವನ ಉದ್ದ ಕೂದಲಿನ ಬಗ್ಗೆ ಪುರಾಣಗಳಲ್ಲಿ ಕಾಣಬಹುದು ಅಥವಾ ಕೇಳಿರಬಹುದು. ಶಿವನನ್ನು ವ್ಯೋಮಕೇಶ ಅಂತ ಕರೀತಾರೆ. ವ್ಯೋಮ ಅಂದರೆ ಆಕಾಶ, ಕೇಶ ಅಂದರೆ ಕೂದಲು. ಶಿವನು ಉದ್ದ ಕೂದಲಿನಲ್ಲೂ ಇದೇ ರಹಸ್ಯ. ಕೂದಲಿನ ಮೂಲಕ ಪ್ರವಾಹವನ್ನು ತಡೆಯುವ ಶಕ್ತಿ ಇದೆ. ಪುರಾಣಗಳನ್ನು ನಾವು ಓದಿದಾಗ ಕೇಳಿದಾಗ ಅದ್ಭುತ ಸಂದೇಶ ಸಿಗುತ್ತೆ. ಗಂಗೆಯ ಅಹಂಕಾರವನ್ನು ಮುರಿಯಲು ಶಿವನು ತನ್ನ ಜಡೆಯಲ್ಲಿ ಹಿಡಿದಿರುವುದು. ಗಂಗೆ ಮೂರು ಲೋಕಕ್ಕೆ ಸೇರಿದ ದೇವತೆ. ಆದರೆ ಶಿವನ ತಲೆಯಲ್ಲಿ ಗಂಗೆಯನ್ನು ಕೂದಲಿಗೆ ಕಟ್ಟಿರುವುದು ನಾವು ಶಿವನಲ್ಲಿ ನೋಡಿರ್ತೀವಿ. ಅದರ ಹಿಂದಿನ ಕಥೆ ಏನು ಅಂತ ತಿಳ್ಕೊಳ್ಳೋಣ. ಸಾಗರ ಎನ್ನುವ ರಾಜನು ಅಯೋಧ್ಯ ಆಳುತ್ತಿದ್ದ. ಆತನಿಗೆ ಮಕ್ಕಳಿಲ್ಲದ ಕಾರಣಕ್ಕಾಗಿ ತಪಸ್ಸನ್ನು ಮಾಡ್ತಾನೆ. ತಪಸ್ಸನ್ನು ಮಾಡಿ ಮಕ್ಕಳನ್ನು ಪಡೆಯುತ್ತಾನೆ. ಆದರೆ ಎಲ್ಲರೂ ಕೆಟ್ಟವರು ಹುಟ್ಟುತ್ತಾರೆ. 99 ಅಶ್ವಮೇಧ ಮುಗಿಸಿದ ಸಾಗರ ಎನ್ನುವ ರಾಜ ಇನ್ನೊಂದು ಅಶ್ವಮೇಧ ಯಾಗ ಬಾಕಿ ಇತ್ತು. ಇದೊಂದು ಯಾಗ ಮಾಡಿದ್ರೆ ಸ್ವರ್ಗದ ಅಧಿಪತಿ ಆಗುವ ಸಾಮರ್ಥ್ಯ ಪಡ್ಕೊಂತಿದ್ದ. ಆದರೆ ಇಂದ್ರದೇವನಿಗೆ 100 ಅಶ್ವಮೇಧ ಯಾಗ ಮಾಡಿದ್ರೆ ತನ್ನ ಸ್ವರ್ಗದ ಅಧಿಪತ್ಯ ನಾಶವಾಗುತ್ತೆ ಎಂದು ತಿಳಿದು ಅಶ್ವಮೇಧ ಯಾಗಕ್ಕೆ ಬಳಸ್ತಿದ್ದ ಕುದುರೆಯನ್ನು ಪಾತಾಳಕ್ಕೆ ಕೊಂಡೊಯ್ದು ಅಲ್ಲಿದ್ದ ಕಪಿಲ ಮಹರ್ಷಿಗಳ ಹಿಂದೆ ಕಟ್ಟುತ್ತಾನೆ. ಇದರಿಂದ ಕಪಿಲನು ಕದ್ದಿದ್ದಾನೆ ಕುದುರೆಯನ್ನು ಎಂದು ಕಪಿಲನ ಮೇಲೆ ಕೋಪಗೊಂಡು ಕದ್ದಿರುವ ಆರೋಪ ಮಾಡಿದನು. ಕಪಿಲ ಮಹರ್ಷಿ ಕೋಪ ಮಾಡಿಕೊಂಡು ಸಾಗರನಿಗೆ ಮತ್ತು ಆತನ ಕುಟುಂಬಕ್ಕೆ ಶಾಪ ಹಾಕ್ತಾರೆ. ಗಂಗೆಯನ್ನು ಭೂಮಿಗೆ ತರುವವರೆಗೂ ಮೋಕ್ಷ ಸಿಗಲ್ಲ ಅಂತ ಶಪಿಸ್ತಾರೆ. ಭಗೀರಥ ಬ್ರಹ್ಮನ ಸಹಾಯದಿಂದ ಗಂಗೆಯನ್ನು ಭೂಮಿಗೆ ತರಲು ಬ್ರಹ್ಮನ ಸಹಾಯ ಕೇಳ್ತಾರೆ. ಆಗ ಬ್ರಹ್ಮನು ಗಂಗೆಯ ಬಳಿ ಹೋಗಿ ಭೂಮಿಗೆ ಬರುವಂತೆ ಕೇಳಿಕೊಳ್ತಾನೆ. ಆಗ ಗಂಗೆಯು ಭೂಮಿಗೆ ನಾನು ಇಳಿದರೆ ಭೂಮಿ ನನ್ನ ಶಕ್ತಿಯನ್ನು ತಡೆಯೋದಿಲ್ಲ, ನನ್ನ ಶಕ್ತಿಯಿಂದ ಇಡೀ ಭೂಮಿ ಕೊಚ್ಚಿ ಹೋಗಬಹುದು, ಸೃಷ್ಟಿಯ ನಾಶಕ್ಕೆ ಕಾರಣವಾಗಬಹುದು ಎಂದು ಗಂಗಾದೇವಿ ಹೇಳುತ್ತಾರೆ. ಆದರೆ ಗಂಗೆಯ ಈ ಮಾತುಗಳನ್ನು ಕೇಳಿ ಭಗೀರಥನಿಗೆ ಚಿಂತೆಯಾಗುತ್ತೆ. ಶಿವನ ಬಳಿ ಗಂಗೆಯನ್ನು ಭೂಮಿಗೆ ಕರೆತರುವಂತೆ ಕೇಳಿಕೊಳ್ಳುತ್ತಾನೆ. ಶಿವನು ಭಗೀರಥನಿಗೆ ಸಹಾಯ ಮಾಡಲು ಒಪ್ಪುತ್ತಾನೆ. ಗಂಗೆಯು ಭೂಮಿಗೆ ಶಕ್ತಿಯುತವಾಗಿ ಶಿವನಿಗೆ ಹಾನಿ ಮಾಡುವ ರೀತಿಯಲ್ಲಿ ಭೂಮಿಗೆ ಗಂಗಾದೇವಿ ಇಳಿಯುತ್ತಾಳೆ.
ಆದರೆ ಶಿವನು ತನ್ನ ಜಡೆಯಲ್ಲಿ ಹಿಡಿದು ಆಕೆಯ ಶಕ್ತಿಯನ್ನು ನಿಯಂತ್ರಿಸುತ್ತಾನೆ. ಇದರಿಂದ ಗಂಗಾದೇವಿಗೆ ಶಿವನು ತನಗಿಂತ ಎಷ್ಟೋ ಪಟ್ಟು ಶಕ್ತಿಶಾಲಿ ಎಂದು ತಿಳಿತಾಳೆ. ಶಿವನಿಗೆ ಇದರಿಂದಲೇ ಗಂಗಾಧರ ಎನ್ನುವ ಹೆಸರು ಕೂಡ ಇದೆ. ಶಿವನ ಕತ್ತಿನಲ್ಲಿ ಅಥವಾ ಕೊರಳಿನಲ್ಲಿ ಹಾವು ಯಾಕೆ? ಶಿವನು ವಿವಾಹವಾಗುವಾಗ ಪಾರ್ವತಿ ದೇವಿಗೆ ಹಾವುಗಳನ್ನು ಉಡುಗೊರೆಯಾಗಿ ಕೊಟ್ಟಿದ್ದನು. ಕಾರಣ, ಹಾವಿನಲ್ಲಿರುವ ಮಾಣಿಕ್ಯ ಹೊಳಪು ಅಥವಾ ಬೆಳಕು ನೀಡುತ್ತೆ. ಶಿವನನ್ನು ಎಲ್ಲ ಜೀವಿಗಳನ್ನು ರಕ್ಷಿಸುವ ದೇವರು ಅಂತಾನೆ ಹೇಳಬಹುದು. ಶಿವನನ್ನು ಪಶುಪತಿನಾಥ ಎಂದು ಕರೀತಾರೆ. ಎಲ್ಲ ಪಶುಗಳನ್ನು ರಕ್ಷಿಸುತ್ತಿದ್ದ, ಇದನ್ನು ಕುತ್ತಿಗೆ ಕಟ್ಟಿಕೊಂಡು ರಕ್ಷಿಸುತ್ತಿದ್ದ ಎನ್ನುವ ಕತೆಗಳು ಕೂಡ ಇದೆ. ಇನ್ನು ಸಮುದ್ರ ಮಂಥನ ಬಗ್ಗೆ ಕೇಳಿರ್ತೀರಾ. ನೀವೇನಾದ್ರೂ ಸಮುದ್ರ ಮಂಥನ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಇದೇ ಚಾನಲ್ని ಅಪ್ಲೋಡ್ ಮಾಡಿದ್ದೀನಿ. ಸಮುದ್ರ ಮಂಥನದಿಂದ ಬಂದ ಹಾಲಾಹಲ ಕಾರ್ಕೋಟಕ ವಿಷ ಬ್ರಹ್ಮಾಂಡವನ್ನೇ ನಾಶ ಮಾಡುವ ಶಕ್ತಿಯನ್ನು ಹೊಂದಿತ್ತು. ಸಮುದ್ರ ಮಂಥನದ ಷರತ್ತುಗಳ ಪ್ರಕಾರ ಸಮುದ್ರ ಕಡೆಯುವಾಗ ಯಾವುದೇ ತರ ಹೊರಬರುವುದನ್ನು ಬಳಸಬೇಕಿತ್ತು. ಆದರೆ ಬಂದ ವಿಷವನ್ನು ಯಾರು ಕೂಡ ಬಳಸಲಾಗದಷ್ಟು ಭಯಾನಕ ವಿಷವಾಗಿತ್ತು. ಸೃಷ್ಟಿಯನ್ನೇ ನಾಶ ಮಾಡೋ ಶಕ್ತಿ ಇತ್ತು. ಅದಕ್ಕಾಗಿ ಶಿವನು ವಿಷ ಕುಡಿಯಲು ಮುಂದಾಗುತ್ತಾನೆ. ಕುಡಿದ ನಂತರ ವಿಷ ಕಂಠಕ್ಕೆ ಇಳಿಯದಂತೆ ವಾಸುಕಿ ಹಾವನ್ನು ಕತ್ತಿಗೆ ಸುತ್ತಿಕೊಳ್ಳುತ್ತಾನೆ. ಇದರಿಂದಲೇ ಶಿವನ ಕುತ್ತಿಗೆಯಲ್ಲಿ ಹಾವು ಇದೆ. ಶಿವನನ್ನು ನಾವು ತ್ರಿಶೂಲ ಹಿಡಿದಿರುವಂತೆ ಕಾಣ್ತೀವಲ್ವಾ? ಇದರ ಅರ್ಥ ತ್ರಿಶೂಲದ ಮೂರು ಚೂಪಾದ ಮೂಲೆಗಳು ಮನುಷ್ಯನ ಮನಸ್ಸು, ಬುದ್ಧಿ ಮತ್ತು ಅಹಂಕಾರ ಪ್ರತಿನಿಧಿಸುತ್ತೆ. ಅದನ್ನು ಶಿವನು ಹಿಡಿತದಲ್ಲಿ ಇಟ್ಟುಕೊಂಡಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಹಾಗೂ ತ್ರಿಶೂಲದ ಹಿಂದೆ ವಿನಾಶದ ಶಕ್ತಿಯನ್ನು ಕೂಡ ಸೂಚಿಸುತ್ತೆ. ದುಷ್ಟರು ಅಥವಾ ರಾಕ್ಷಸರನ್ನು ಆಕ್ರಮಣ ಮಾಡಲು ಶಿವನು ತ್ರಿಶೂಲದಿಂದ ದಾಳಿ ಮಾಡುತ್ತಿದ್ದ. ಹಾಗೂ ದೇವರಿಂದ ರಾಕ್ಷಸರು ಕೊಲ್ಲಲ್ಪಟ್ಟು ಶಾಪದಿಂದ ವಿಮುಕ್ತರಾಗುತ್ತಿದ್ರು. ನೆಕ್ಸ್ಟ್ ವಿಷಯ ಏನಂದ್ರೆ ತ್ರಿನೇತ್ರ, ತ್ರಿಲೋಚನ, ಮುಕ್ಕಣ್ಣ ಅಂತ ನಾವೇನ್ ಕರಿತೀವಿ ಅಲ್ವಾ ಶಿವನ್ನ, ಮೂರು ಕಣ್ಣು ಎಷ್ಟೋ ವಿಷಯ ತಿಳಿಸ್ತದೆ. ಇಲ್ಲಿ ಶಿವನು ತನ್ನ ಮೂರನೇ ಕಣ್ಣಿನಿಂದ ಪ್ರೆಸೆಂಟ್, ಫ್ಯೂಚರ್, ಪಾಸ್ಟ್ನ ತಿಳ್ಕೊಳ್ಳೋ ಶಕ್ತಿ ಇದೆ. ಆದ್ದರಿಂದ ಶಿವನನ್ನು ಮಹಾಕಾಲ್ ಅಂತ ಕರೀತಾರೆ. ಇದನ್ನು ದಿವ್ಯ ದೃಷ್ಟಿ ಅಂತ ಕೂಡ ಕರೀತಾರೆ. ಮತ್ತು ಈ ಕಣ್ಣಿನಿಂದ ಇಡೀ ಬ್ರಹ್ಮಾಂಡವನ್ನೇ ನೋಡಬಲ್ಲನು. ಭಗವಾನ್ ಶಿವನು ಕೋಪಗೊಂಡಾಗ ಮೂರನೇ ಕಣ್ಣು ತೆರೆಯುತ್ತಾನೆ ಎಂದು ಎಲ್ಲರಿಗೂ ಗೊತ್ತಿದೆ. ಇದಕ್ಕೆ ಕಾಮದೇವನನ್ನು ಮೂರನೇ ಕಣ್ಣಿನಿಂದ ಸುಟ್ಟನು. ಈ ಕಣ್ಣನ್ನು ಬೆಂಕಿಗೆ ಸಮ ಎಂದು ಕೂಡ ಹೇಳಲಾಗುತ್ತೆ. ಶಿವನ ತಲೆಯ ಮೇಲೆ ಚಂದ್ರ. ಇಲ್ಲೂ ಕೂಡ ಸಮುದ್ರ ಮಂಥನ ಪ್ರಭಾವ ಕಂಡುಬರುತ್ತೆ. ಸಮುದ್ರ ಮಂಥನದಲ್ಲಿ ಕುಡಿದ ಕಾರ್ಕೋಟಕ ಹಾಲಾಹಲ ವಿಷ ಕುಡಿದ ನಂತರ ಜ್ವರ ಬರಲು ಪ್ರಾರಂಭವಾಯಿತು. ಶಿವನನ್ನು ತಂಪಾಗಿರಿಸಲು ಚಂದ್ರನನ್ನು ತಲೆ ಮೇಲೆ ಧರಿಸಲು ಹೇಳಿದರು. ಇದರಿಂದ ಉಷ್ಣತೆ ಕಡಿಮೆಯಾಗುತ್ತೆ ಎಂದು. ಇದರಿಂದ ಚಂದ್ರನನ್ನು ಶಿವನ ತಲೆ ಮೇಲೆ ಕಾಣಬಹುದು. ಸ್ನೇಹಿತರೆ, ಶಿವನು ಧರಿಸಿ ಇರುವುದರ ಬಗ್ಗೆ ಈ ಮಾಹಿತಿ ಕೊಟ್ಟಿದ್ದೇನೆ. ಇನ್ನು ಯಾವ್ದಾದ್ರು ಮಾಹಿತಿ ಮಿಸ್ ಮಾಡಿದ್ರೆ ಕಾಮೆಂಟ್ ಮಾಡಿ.
ಇಷ್ಟೆಲ್ಲ ಪುರಾಣಗಳಲ್ಲಿ ನಾವು ಓದಿ ತಿಳ್ಕೊಬೋದು. ನಮ್ಮ ಹಿಂದೂ ಪುರಾಣಗಳಲ್ಲಿ ವೇದಗಳನ್ನು ನಾವು ಯಾಕೆ ತಿಳ್ಕೋಬೇಕು? ಈ ವೇದಗಳಲ್ಲಿ ಮತ್ತು ಪುರಾಣಗಳಲ್ಲಿ ಏನಿದೆ ಅಂದರೆ ಪ್ರತಿ ಮನುಷ್ಯನ ಆಧ್ಯಾತ್ಮಿಕ ಮತ್ತು ವೈದಿಕ ಜ್ಞಾನ ಪಡ್ಕೊಳ್ಳೋಕ್ಕೆ ಈ ವೇದಗಳು ತುಂಬ ಮುಖ್ಯವಾಗಿದೆ. ಸ್ಮೃತಿಗಳು, ಉಪನಿಷತ್ತುಗಳು ಮತ್ತು ಪುರಾಣಗಳಿಂದ ನಾವು ನಾಲೆಡ್ಜ್ ಪಡೆಯಬಹುದು. ಸಾಕಷ್ಟು ವಿಜ್ಞಾನಿಗಳು ನಮ್ಮ ವೇದಗಳನ್ನು ಓದಿ ಜ್ಞಾನ ಪಡೆಯುತ್ತಾರೆ. ಒಂದು ಸಣ್ಣ ಉದಾಹರಣೆ ಅಂದರೆ ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶ ನೀಡುವಾಗ ಬ್ರಹ್ಮಾಂಡ ಅಂದರೆ ಮಲ್ಟಿ ಯೂನಿವರ್ಸ್ ಬಗ್ಗೆ ಹೇಳಿರ್ತಾರೆ. ಈ ಬ್ರಹ್ಮಾಂಡಕ್ಕಿಂತ ಅನೇಕ ಶಕ್ತಿಶಾಲಿ ಸೃಷ್ಟಿಕರ್ತರು ಮತ್ತು ಇನ್ನು ಹಲವಾರು ಬ್ರಹ್ಮಾಂಡಗಳಿವೆ, ಅಂದರೆ ಮಲ್ಟಿ ಯೂನಿವರ್ಸ್ ಇದೆ. ಇದನ್ನ ನಾಲೆಡ್ಜ್ ಇಟ್ಕೊಂಡೆ ಇವತ್ತಿಗೂ ಕೂಡ ಸೈಂಟಿಸ್ಟ್ ಮಲ್ಟಿ ಯೂನಿವರ್ಸ್ ಬಗ್ಗೆ ರಿಸರ್ಚಸ್ನ ನಡೆಸ್ತಾರೆ. ಸ್ನೇಹಿತರೆ, ನಮ್ಮ ವೇದಗಳನ್ನು ಎಷ್ಟೋ ಫಾರಿನರ್ಸ್ ಓದಿದ್ದಾರೆ, ಅದರಿಂದ ಜ್ಞಾನ ಪಡ್ಕೊಂಡಿದ್ದಾರೆ, ರಿಸರ್ಚ್ಗೆ ವೇದಗಳನ್ನು ಅಡಿಪಾಯ ಮಾಡ್ಕೊಂಡಿದ್ದಾರೆ. ಇದೆಲ್ಲ ನಮ್ಮ ಸಂಸ್ಕೃತಿ ಆಗಿದ್ರು ನಾವೇ ಓದೋದಿಲ್ಲ, ತಿಳ್ಕೊಳ್ಳೋದಿಲ್ಲ. ಈ ಜನರೇಷನ್ ಅವರಿಗೆ ಗಾಯತ್ರಿ ಮಂತ್ರ ಪವರ್ ಯಾರಿಗೂ ಗೊತ್ತಿಲ್ಲ, ಹೇಳಿದ್ರು ಕೂಡ ಕೇಳಿಸ್ಕೊಳ್ಳೋ ಪೇಷನ್ಸ್ ಯಾರಿಗೂ ಇರಲ್ಲ. ಈ ಬ್ರಹ್ಮಾಂಡ ಯೂನಿವರ್ಸ್ ಬಗ್ಗೆ ಅಥವಾ ಸೈನ್ಸ್ ಬಗ್ಗೆ ತಿಳ್ಕೊಳ್ಳೋ ಪ್ರಶ್ನೆಗಳಿಗೆ ವೇದಗಳಲ್ಲಿ ಬರೆದಿದೆ. ನಮ್ಮ ಭಾರತನ ವೇದ ಭೂಮಿ ಅಂತ ಕರೀತಾರೆ. ಸಿಂಪಲ್ ಆಗಿ ಹೇಳ್ತೀನಿ ಅಂದರೆ ಭೂಮಿಯಿಂದ ಹಿಡಿದು ಆಕಾಶ ಮತ್ತು ಸ್ವರ್ಗಲೋಕ ಹಾಗೂ ಸೃಷ್ಟಿಕರ್ತ ಪ್ರಕಾಶ ದೇವರನ್ನು ನಾವು ಧ್ಯಾನ ಮಾಡೋದು. ಈ ಮಂತ್ರ ಅರ್ಥ ಹೇಳ್ಬಿಡ್ತೀನಿ. ಓಂ ಭೂರ್ ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಅಂದರೆ ಬ್ರಹ್ಮಾಂಡದ ಅಲೆ, ಪ್ರಕೃತಿಗೆ ಸಂಬಂಧವಿದೆ. ಓಂ ಎಂಬ ಪದ ಆದಿ ಮತ್ತು ಅಂತ್ಯಕ್ಕೆ ಸಂಬಂಧವಿದೆ. ಓಂ ಸರ್ವಶಕ್ತ ದೇವರು. ಭೂರ್ ಅಂದರೆ ನಾವು ಹುಟ್ಟಿದ ಭೂಮಿ. ಭುವ ಅಂದರೆ ಜೀವನದ ಎಲ್ಲ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡುವವನು. ಸ್ವಹ ಜೀವನಕ್ಕೆ ಸಂತೋಷ ತರುವವನು. ತತ್ ಅಂದರೆ ಸರ್ವೋಚ್ಚ ದೇವರು. ಸವಿತೋರ್ ಸೂರ್ಯನಂತೆ ಹೊಳೆಯೋದು. ವರೇಣ್ಯಂ ಅತಿ ಉತ್ತಮ. ಭರ್ಗೋ ಸೂರ್ಯನ ಕಿರಣದಂತೆ ಶುದ್ಧತೆ. ದೇವಸ್ಯ ದೇವರಿಗೆ ಸೇರಿದವರು. ಧೀಮಹಿ ಸ್ವಗುಣವಾಗಲು ಯೋಗ್ಯವಾಗಿರುವುದು. ದಿಯೋ ಬುದ್ಧಿಶಕ್ತಿ. ಯೋ ಯಾರು, ನ ನಮ್ಮ, ಪ್ರಚೋದಯಾತ್ ಒಳ್ಳೆಯ ಕಾರ್ಯಗಳಿಗೆ ಪ್ರೇರಣೆ. ಸೈಂಟಿಫಿಕ್ ಎಫೆಕ್ಟ್ ಆಫ್ ಗಾಯತ್ರಿ ಮಂತ್ರ. ಇದು ಮನುಷ್ಯನ ವ್ಯಕ್ತಿಯ ಮಾನಸಿಕ ಮತ್ತು ದೈಹಿಕ ಮೇಲೆ ಪ್ರಭಾವ ಬೀರುತ್ತೆ. ಈ ಮಂತ್ರದಿಂದ ಕಾನ್ಸಂಟ್ರೇಷನ್ ಪವರ್ ಇಂಪ್ರೂವ್ ಆಗುತ್ತೆ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ ಬೆಳೆಯುತ್ತೆ. ಹಾಗೂ ಯಾರಿಗೆ ಅನ್ಕಂಟ್ರೋಲ್ ಕೋಪ ಇರುತ್ತೋ ಅವರಿಗೆ ಕೋಪ ಕೂಡ ಕಂಟ್ರೋಲ್ಗೆ ಬರುತ್ತೆ. ಇಮ್ಯುನಿಟಿ ಪವರ್ ಇಂಪ್ರೂವ್ ಮಾಡುತ್ತೆ. ಆಯುರ್ವೇದದ ಪ್ರಕಾರ ನಮ್ಮ ಬಾಡಿ ಮೇಲೆ ಪಾಸಿಟಿವ್ ಎಫೆಕ್ಟ್ ಕಾಣಲು ಬ್ರಾಹ್ಮಿ ಮುಹೂರ್ತದಲ್ಲಿ ಗಾಯತ್ರಿ ಮಂತ್ರ ಪಠಿಸಬೇಕು. ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂದರೆ ಏನು? ಸಿಂಪಲ್, ಮುಹೂರ್ತ ಅಂದರೆ ಟೈಮ್. ನಮ್ಮ ಹಿಂದೂ ಧರ್ಮದ ಆಯುರ್ವೇದದ ಮತ್ತು ಧರ್ಮಗ್ರಂಥ ಪ್ರಕಾರ ಸೂರ್ಯೋದಯಕ್ಕೂ 96 ನಿಮಿಷದ ಮುಂಚೆ ಬರೋದೇ ಬ್ರಹ್ಮ ಮುಹೂರ್ತ. ಇದು 48 ನಿಮಿಷಗಳ ಕಾಲ ಇರುತ್ತೆ.
ಶಾಸ್ತ್ರಗಳು, ವೇದ ಪುರಾಣಗಳು ಮತ್ತು ನಮ್ಮ ಪೂರ್ವಜರು ಹಾಗೂ ಋಷಿಗಳು ಕೂಡ ಇದಕ್ಕೆ ಹೆಚ್ಚು ಆದ್ಯತೆ ನೀಡ್ತಿದ್ರು. ಈ ಟೈಮಿಂಗ್ಸ್ನಲ್ಲಿ ಎದ್ದರೆ ನಿಮ್ಮ ಸೌಂದರ್ಯ, ಶಕ್ತಿ, ಜ್ಞಾನ, ಬುದ್ಧಿವಂತಿಕೆ, ಆರೋಗ್ಯ ಹೀಗೆ ಬಯಸಿದ್ದೆಲ್ಲ ಪಡಿಬಹುದು. ಹಾಗೂ ಇಡೀ ದಿನ ನಾವು ಎಲ್ಲದರಲ್ಲೂ ಸಕ್ಸಸ್ ಕಾಣ್ತೀವಿ. ಆದ್ರಿಂದ ಗಾಯತ್ರಿ ಮಂತ್ರವು ಕೂಡ ಬ್ರಾಹ್ಮಿ ಮುಹೂರ್ತ ಸಮಯದಲ್ಲಿ ಮಾಡುವ ಪೂಜೆ ಮತ್ತು ಪ್ರಾರ್ಥನೆ ನೇರವಾಗಿ ಭಗವಂತನನ್ನು ತಲುಪುತ್ತದೆ. ಇನ್ನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಮ್ಮ ಬಾಡಿ ಹೇಗೆ ಬ್ರೈನ್ಗೆ ಕನೆಕ್ಟ್ ಆಗಿದೆಯೋ ನಮ್ಮ ಬ್ರೈನ್ ಕೂಡ ಯೂನಿವರ್ಸ್ಗೆ ಕನೆಕ್ಟ್ ಆಗಿರುತ್ತೆ. ಯೂನಿವರ್ಸ್ ಅಂದ್ರೆ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ. ನಾವು ಡೀಪ್ ಆಗಿ ಯೋಚನೆ ಮಾಡಿದ್ರೆ ನಮ್ಮ ಇಡೀ ಯೂನಿವರ್ಸ್ಗೆ ಮತ್ತು ಹ್ಯೂಮನ್ ಬಾಡೀಸ್ಗೆ ಇಂಟರ್ಲಿಂಕ್ ಇರುತ್ತೆ. ಹೀಗೆ ಭೂಮಿ ಮತ್ತು ಮನುಷ್ಯನ ದೇಹಕ್ಕೂ ಕೂಡ ಇಂಟರ್ಲಿಂಕ್ ಇದೆ. ಹಾಗಾಗಿ ಪಂಚಭೂತದ ಬಗ್ಗೆ ನೀವು ಕೂಡ ಡೀಪ್ ಆಗಿ ತಿಳ್ಕೊಬೇಕಂದ್ರೆ ಇದಕ್ಕೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ವೇದಗಳಲ್ಲಿ ಗಾಯತ್ರಿ ಮಂತ್ರದ ಬಗ್ಗೆ ಮಹತ್ವ ಬರೆದಿದ್ದಾರೆ. ಇಂಥ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಾನು ಇಲ್ಲಿಗೆ ಎಂಡ್ ಮಾಡಲ್ಲ. ಇದೇ ಚಾನಲ್ನಲ್ಲಿ ಇಂಥ ವಿಡಿಯೋಗಳು ತುಂಬಾನೇ ಬರ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye.